ಸ್ನೇಹಿತರೆ, ಈಗ ವಿಶೇಷವಾಗಿ ಅಂಗಾರಕ ಸಂಕಷ್ಟಿಯ ಬಗ್ಗೆ ತಿಳಿಸಿಕೊಡ್ತೀನಿ ಅಂತ. ಬರುವಂಥ ಸಂಕಷ್ಟಿ ಅಂಗಾರಕ ಸಂಕಷ್ಟಿ ಮಂಗಳವಾರ ದಿವಸ ವಿಶೇಷವಾಗಿ ಆಶ್ಲೇಷ ನಕ್ಷತ್ರದಲ್ಲಿ ಬಂದಿದೆ. ಅಂಗಾರಕ ಅಂತಂದರೆ ನಾವು ಮಂಗಳ ಗ್ರಹ, ಕುಜಗ್ರಹ ಅಂತ ಏನು ಹೇಳ್ತೇವಲ್ಲ ಆ ಗ್ರಹ. ಸಾಮಾನ್ಯವಾಗಿ ನಮಗೆ ಎಲ್ಲಿ ಪತಿ ಪತ್ನಿಯರ ಬಾಂಧವ್ಯ ಆಗಿರ್ಬೋದು ಅಥವಾ ಎಷ್ಟೋ ಜನರಿಗೆ ಮಕ್ಕಳಿಗೆ ಮದುವೆನೇ ಆಗಿರೋದಿಲ್ಲ. ಆಗ ನಾವು ಹೇಳ್ತೇವೆ ಅಂಗಾರಕ ದೋಷದ ಅಂತ ಹೇಳಿ. ಆ ದೋಷಗಳು ಇದ್ದಾಗ ಮದುವೆ ಕೂಡ ಮುಂದುವರೆಯ ಹೋಗ್ತದೆ. ಕೆಲಸ ಅಂತಂದರೆ ಜಾಬ್ ಸಿಗೋದಿಲ್ಲ, ಜಾಬ್ ಸಿಕ್ಕರೂ ಕೂಡ ಅದರಲ್ಲಿ ಯಶಸ್ಸು ಕಾಣೋದಿಲ್ಲ. ಈ ರೀತಿಯಾಗಿ ನಮ್ಮ ಮಂಗಳ ಗ್ರಹ ನಮ್ಮ ಲಾಸ್ ಆಗ್ತದೆ. ಈ ಥರದ ನಾನಾ ಕೆ ದೋಷಗಳಾದಾಗ ಮನೆತನ ಕಾಣೋದಿಲ್ಲ, ಮನೆತನ ನಾನಾ ಥರದ ತೊಂದರೆಗಳಾಗ್ತದೆ. ರಾಹು ದೋಷಗಳಿದ್ದರೆ ಮದುವೆ ಆಗೋದಿಲ್ಲ. ಮಕ್ಕಳ ದೋಷ ಪ್ರಾಬ್ಲಮ್ಗಳು, ಮಕ್ಕಳು ಹುಟ್ಟಿದ್ರು ಕೆಲವರಿಗೆ ಒಳ್ಳೆಯ ಒಂದು ಮಕ್ಕಳು ಹುಟ್ಟುವುದಿಲ್ಲ. ಇಷ್ಟೆಲ್ಲ ದೋಷಗಳು ಬರ್ತದೆ. ಕುಜ ಏನು ದೋಷ ಅಂತ ಹೇಳ್ತೀವಿ, ಎಲ್ಲಿ ಕೆಲಸವನ್ನು ಮಾಡ್ತೀರಾ ಆ ಯಶಸ್ಸನ್ನು ಕಾಣೋದಿಲ್ಲ. ಪತಿ ಪತ್ನಿಯರ ನಡುವೆ ಯಾವಾಗಲೂ ಜಗಳಗಳು ಇರ್ತದೆ. ಈ ದೋಷ ಒಂಥರ ಮನೆಯಲ್ಲಿ ಅಶಾಂತಿಯನ್ನು ಈ ರೀತಿ ಎಲ್ಲ ದೋಷಗಳು ಕಳೆಯುವಂಥ ಶಕ್ತಿ. ಸಾಮಾನ್ಯವಾಗಿ ನಾವು ಈ ಸಲ ಅಂಗಾರಕ ಸಂಕಷ್ಟಿ ಬಂದಾಗ, ಅಂಗಾರಕ ಅಂತಂದರೆ ಕುಜಗ್ರಹ. ಈ ಅಂಗಾರಕ ಸಂಕಷ್ಟಿ ಬಂದಾಗ ಗಣಪತಿಯನ್ನು ಆರಾಧನೆ ಮಾಡೋದ್ರಿಂದ ವಿಶೇಷ ಫಲಗಳು ಪ್ರಾಪ್ತಿಯಾಗುತ್ತದೆ. ಈ ಅಂಗಾರಿಕ ಸಂಕಷ್ಟಿ ದಿವಸ ಈ ಹರಕೆಯನ್ನು ಹೊತ್ತಾಗ ನಿಮ್ಮ ನಿಮಗೆ ಕೆಲಸಗಳಾಗ್ತದೆ. ಈ ದಿನ ನೀವು ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಹರಕೆಯನ್ನು ಹೊತ್ತುಕೊಳ್ಳಬಹುದು. ಸಮಯವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನಿಮಗೆ ಸಂಕಷ್ಟಿ ಉಪವಾಸ ಮಾಡಿ ಪೂಜೆಯನ್ನು ಮಾಡಿದರೆ ಬಹಳಷ್ಟು ಒಳ್ಳೆಯದು, ಪೂರ್ಣ ಫಲ ಪ್ರಾಪ್ತಿಯಾಗ್ತದೆ. ಅಕಸ್ಮಾತ್ ನಿಮಗೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತಂದರೆ ಗಣಪತಿಗೆ ಹರಕೆಯನ್ನಾದರೂ ನೀವು ಹೊತ್ಕೊಳ್ಳಬಹುದು. ಯಾವ ರೀತಿ ಹರಕೆಯನ್ನು ಹೊತ್ಕೊಳ್ಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಎಲ್ಲವನ್ನು ಈ ತಿಳಿಸಿಕೊಡ್ತಿದ್ದೀನಿ. ಈ ಸಲ ಅಂಗಾರಕ ಸಂಕಷ್ಟಿ ಆರನೇ ತಾರೀಕು ಮಂಗಳವಾರ, ಆಶ್ಲೇಷ ನಕ್ಷತ್ರ, ಪ್ರೀತಿ ಯೋಗ, ಭದ್ರಾಕರಣದಲ್ಲಿ ಚಂದ್ರ ತನ್ನ ಸ್ವಂತ ಮನೆಯಾದಂಥ ಕರ್ಕ ರಾಶಿಯಲ್ಲಿ ಸ್ಥಿತ ಇದ್ದಾನೆ. ಯಾಕೆ ನಾವು ಚಂದ್ರನ ಸ್ಥಾನವನ್ನು ನೋಡಬೇಕು ಅಂತಂದರೆ ಚಂದ್ರೋದಯ ನಮಗೆ ಬಹಳಷ್ಟು ಮುಖ್ಯ. ಅದಕ್ಕಾಗಿ ಸಂಕಷ್ಟಿ ಚಂದ್ರೋದಯ ಸಮಯದಲ್ಲಿ ನಮಗೆ ಚ ಚತುರ್ಥಿ ತಿಥಿ ಇರಬೇಕು. ಚಂದ್ರೋದಯ ಬಹಳ ಮುಖ್ಯ. ಚಂದ್ರನ ಸ್ಥಾನ ಕರ್ಕ ರಾಶಿ, ತನ್ನ ಸ್ವಂತ ಮನೆಯಿಂದ ಸ್ಥಿತನಿದ್ದಾನೆ. ವಿಶೇಷವಾಗಿ ದಿನ ಚಂದ್ರೋದಯ ಆಗ್ತೀರಾ ಇರೋದು ಒಂಬತ್ತು ಗಂಟೆ ಹದಿನಾರು ನಿಮಿಷಕ್ಕೆ. ಅಡುಗೆ ನೈವೇದ್ಯ ರಾತ್ರಿ ಆಗಬೇಕು. ಬೆಳಗ್ಗೆ ಪೂಜೆ ಸಂಕಲ್ಪ, ವಿಶೇಷ ಸಂಕಲ್ಪ ಇರ್ತದೆ. ಬೆಳಗ್ಗೆ ಪೂಜೆ, ಗಣಪತಿ ಪೂಜೆ ಮತ್ತು ಚಂದ್ರನ ಪೂಜೆಯನ್ನು ಆಗಬೇಕು. ಸಾಯಂಕಾಲದವರೆಗೂ ನೀವು ಉಪವಾಸ ಇರಬೇಕು. ನಂತರ ರಾತ್ರಿ ಅಡುಗೆ ಎಲ್ಲ ನೈವೇದ್ಯ ಮಾಡಿ ಎಲ್ಲರೂ ನೀವು ಸಹ ಯಾರು ವ್ರತವನ್ನು ಮಾಡ್ತಾ ಇದ್ದೀರಿ ಅವರು ಸಹ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ಉಪವಾಸ.